Hi, hello, welcome back our YouTube channel. ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಯ್ ಮಾಡಪ್ಪ, ಹಾಯ್ ಮಾಡು. ಹಾಯ್. ಎಲ್ಲರೂ ಏನು ಮಾಡತ್ತಾರ ಬೆಳಿಗ್ಗೆ ಬೆಳಿಗ್ಗೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಓ ಯಪ್ಪ ಓ. ಚಟ್ನಿ ಮಾಡಕ್ಕೆ ಟಮಾಟಿಕಾಯಿ ದೊಡ್ಡ ಇದ್ದುದೆಲ್ಲ ಹರ್ಕೊಂಬ. ಹ್ಞೂ, ಅವ ದೊಡ್ಡ, ಈ ದೊಡ್ಡ ಎಲ್ಲ ಹರ್ಕೊಂಬ.
ಸಾಕು ನಡಿ.
ಕಾರ್ ಇಲ್ರಿ, ಇನ್ನ ಸರಿ ರೀ. ಬಟ್ ನೀ ಕೇವಲ ಯಾಕೆ ಹಂಗೆ ಸುತ್ಕೊಂಡಿ ಅದನ್ನ? ಹಿಡ್ಕೊಂಡ್ ಬಾರ ಬಾ. ನಾ ತೊಳ್ಕೊತೀನಿ ಬಿಡು ಪುಟ್ಟ. ನಾ ತೊಳಿತೀನಿ ಬಿಡವ್ವ. ಟಮಾಟಿ ಚಟ್ನಿ ಮಾಡ್ಬೇಕು ಇವಾಗ. ಬನ್ನಿ ಗೈಸ್, ಎಲ್ಲರೂ ಊಟ ಮಾಡೋಣ.
ಈ ಕಡೆ ಮಾಡಲ್ಲ.
ನೋಡ್ರಿ ಕನಾತನ. ಬೆಳಿಗ್ಗೆ ಊಟಕ್ಕೆ ಏನೇನೈತಂದ್ರೆ ಟಮಾಟಿ ಚಟ್ನಿ, ಶೇಂಗಾ ಹಿಂಡಿ, ರೊಟ್ಟಿ ಮಾಡಿದೆವು. ಬನ್ನಿ ಗೈಸ್, ಎಲ್ಲರೂ ಊಟ ಮಾಡೋಣ. ಟಮಾಟಿ ಚಟ್ನಿ, ಶೇಂಗಾ ಹಿಂಡಿ, ರೊಟ್ಟಿ ಚಲೋ ಆಗೈತ್ರಿ.
ಸೂಪರ್.
ಮಧು ಬಾಯಿ ಉಣಿಸ್ತನ ನೋಡಿ ಗೈಸ್, ನಮ್ಮ ಮನ್ಯಾಗ ಒಬ್ಬರು ಮರುವಿನ ಕಾಯಿಲೆ ಐತಿ. ಅವ್ರ ಹಿಂದ್ಗಡೆ ಯಾರನ್ನ ರೊಕ್ಕ ತೋರಿಸಿದಾರ ನೋಡ್ರಿ. ಆರ್ಸದ್ ಮದು ಅದನ್ನ ಈಗ ನೋಡ್ರಿ. ಕಲ್ಲಿಡ್ರಿ ಸರಿ, ಅದಕ್ಕೊಂದು ಮದಾಕ ಕಲ್ಲು ಸರಿ. ಹಾಂ ಹೌದು. ಓ ನಮ್ಮ ಮೋಷನ್ ಆರ್ಲಿ ಅಪ್ಲ ಹರಿತೈತಿ. ನಿಂದೈತದ ಮದ, ನಿಂದೈತ ಪಪ್ಪ. ಇವಾಗ ರೆಡಿಯಾಗಿ ಎಲ್ಲಿ ಹೊಂಟದ್ದು ಅಂದ್ರೆ ಗೈಸ್, ಖಾನಾಪುರಕ್ಕೆ ಹೊಂಟಿದ್ದೀವಿ. ನಮ್ಮ ಮನೆಗೆ ಒಂದು ಪಾಪು ಬರೋದೈತಿ ಸಣ್ಣದು, ನಮ್ಮ ಪುಟ್ಟನ ಏಜ್ ಐತೆ ಅದಕ್ಕೂ. ಅದಕ್ಕೊಂದು ಡ್ರೆಸ್ ತೊಗೊಂಬರ್ಬೇಕಂತ ಹೊಂಟಿದ್ದೀವಿ. ಯಾವ್ದು ತೊಗೋತೀವಿ ಅಂತ ತೋರಿಸ್ತೀನಿ ಗೈಸ್. ಯಾವ್ದು ಸಿಗುತ್ತೆ, ಎಷ್ಟು ಚೆನ್ನಾಗಿರೋದು ಸಿಗುತ್ತೆ ಅಂತ ನೋಡೋಣ ಬನ್ನಿ. ಅಲ್ಲಿ ಹೋಗಿ ಏನೇನಾಗುತ್ತೆ ಅಂತ ನೋಡೋಣ. ಅಯ್ಯೋ, ಅದು ಅಷ್ಟು ಮುದ್ದೆ ಮಾಡಿ ಹಿಡ್ರೆ ಅದು ಯಾಕೆ ಉಳ್ದೈತಪ್ಪ. ಅಲ್ಲಿ ಹೋಗಿ ಸಿಗ್ತೀವಿ guys ಮತ್ತೆ.
ಒಣಗಿಡ, ಬಿಸಿಲಾಗಿಡ.
ಬನ್ನಿ ಗೈಸ್, ಹೋಗೋಣ. ಏನು ಮದ ಅತ್ತೆ?
ಹತ್ತು ಹತ್ತು ರೀ.
ಈಗ 60 ರೂಪಾಯಿ.
ಜಸ್ಟ್ ಖಾನಾಪುರಕ್ಕೆ ಬಂದ್ವಿ. ಅರ್ಬಿ ಅಂಗಡಿ.
1550 ರೂಪಾಯಿ ನೀವು ತುಂಬಿದ್ದು ನನಗೆ ಗೊತ್ತೈತೆ. 1333 ರೂಪಾಯಿ. ಬೈಕ್ ಮ್ಯಾಗ ಬರ್ತೀನಿ ಅಂದಿಲ್ಲ ನೀ. ಬೈಕ್ ಮ್ಯಾಗ ಬಾ. ಅದ ಇದು ಅಂತಲ್ಲ. ಎರಡು ಪ್ಲಾಜೋ ಸೆಟ್ ನೋಡ್ರಿ.
ಹ್ಞೂ.
ಹಿಂಗೆ ಬೇಕ್ರಿ?
ಚಲೋ ಅಕ್ಕಾವ.
ಎಷ್ಟು ರೀ ಅವಕ್ಕ?
ಯಾವ್ದು ರೀ? 650. ಎಲ್ಲ ತೆಗ್ದಿದ್ದು 650.
ಎಷ್ಟು ಕಮ್ಮಿ ಆಕೈತ್ರಿ?
ಅಕ್ಕ, 550 ರೂಪಾಯಿ ಕೊಡಾಕ.
ಭಾಳ ಆತ್ರಿ. ಯಾವ್ದಾ ಇದಾ? ಹಾಂ, ಇದಾ?
ಜಗಳ ಮಾಡಿದ್ದು ಉರ್ಸೋದು ಬಿಟ್ಟು ಅದನ್ನ.
ತರ್ತಿದ್ದಲ್ಲಪ್ಪ ಒಂದ್ಸಲ. ಯಾರಿಗೆ ಬೇಕ್ರಿ ಅದ?
ನಮ್ಗೆ ರೀ.
ನಿಮ್ಗೆ ವಿಡಿಯೋ ಕಾಲ್ ಬಿಡ್ರಿ.
ಇಲ್ಲ, ನೀ ಅಂತೆ ಹಂಗೆ ಅಂದೆ ಹಂಗೆ ಆಗುದಿಲ್ಲ. ಈ ಸೀರೆ ನೋಡಿ, ಮಡಿ ಸೀರೆಗತಿನೇ ಐತಿ.
ಹ್ಞೂ.
ಇದಕ್ಕೆ ಯಾರು ಹೆಸರು ಇಡ್ತಾರೆ? ಈಗ ಮಂದಿ ಕೊಟ್ಟೆ ಚಲೋ ಉಡ್ತಾರೆ ರೀ ಮಂದಿ. ಈಗ ನೀವು ಕೊಟ್ಟಿದ್ದಕ್ಕೆ ಅವ್ರು ಏನು ಬೇಡ. ಇದು ಎಷ್ಟು ಚಲೋ ಐತಿ ನೋಡು ಕಲರ್. ಯಾರು ಹೆಸರು ಇಡಂಗಿಲ್ಲ ಅಂತ ಕಲರ್ ಐತಿ. ರೇಷ್ಮಿ ಕಲರ್ ಅಂತ ಇದೆ, ರೇಷಮ್ ಸೀರೆ.
ಹ್ಞೂ.
ನೋಡುವ, ಇದು ನೀ ಪಸಂದ್ ಮಾಡು.
ಯಾವ್ದು ಬೇಕು ನೋಡು.
ಯಾವ ಬೇಕಾ ಹೇಳು.
ಫೋಟೋ ಇದೆ.
ಇದು ಜಂಬು ಕಲರ್.
ಹ್ಞೂ.
ನೋಡಕ್ಕೂ ಚಂದ ಐತಿ.
ಹ್ಞೂ.
ಅವ್ರು ಮೊಬೈಲ್ ನೋಡ್ತಾರೆ ಬರೀ ಎರಡೆರಡು ಸಾವಿರ.
ನಿಂಗು.
ಒಡತ್ಯಪ್ಪ, ಈಗೊಂದ್ಸಲ ಒಡೆದು ಹೋಗೈತಿ. ಏನು ಸರಿಯಪ್ಪ,
ಹ್ಞೂ ಹ್ಞೂ.
ನಾ ತಿನ್ನಿಸ್ತೀನಿ ಬಿಡು ಮದು.
ಹ್ಞೂ. ಏನು ಮತ್ತೆ ಅರ್ಧ ತಳಗ ಚೆಲ್ಲಿದೆ.
ಜಸ್ಟ್ ಇವಾಗ ಖಾನಾಪುರದಿಂದ ಬಂದ್ವಿ ಗೈಸ್. ಅರ್ಬಿ ಯಾವ ಯಾ ಎಂಥ ತೊಗೊಂಬಂದ ತೋರಿಸ್ತೀನಿ ನೋಡಿ ಗೈಸ್. ಈ ಥರ ಇಷ್ಟ ಆಯ್ತು ನನಗೆ, ಈ ಥರ ತಂದ್ವಿ. ನಿಮಗೂ ಇಷ್ಟ ಆಯ್ತು ಅಂತ ಹೇಳಿ ಗೈಸ್, ಕಮೆಂಟ್ ಮಾಡಿ ಚೆನ್ನಾಗಿದೆಯಾ ಇಲ್ಲ ಅಂತ. ಈ ಥರ ಟಾಪು, ಈ ಥರ ಪ್ಯಾಂಟು. ಪ್ಯಾಂಟ್ ಹೆಂಗೈತೆ ನೋಡಿ ಅದು. ಎಷ್ಟ್ ದೊಡ್ಡದು ನೋಡಿ. ಇಲ್ಲ ಚಲೋ ಅಲ್ಲ ಅರಿಬಿ? ಇದು ಸೆಲೆಕ್ಷನ್ ನಂದಲ್ರಿ, ಇವ್ರದ. ಇದೇ ಇಟ್ರಿ ನಂತರ ಸರ್. ಇದೇ ರೊಕ್ಕ ನಾ ಇವ್ರು ತೋರ್ಸಿದಲ್ರಿ. ಅದನ್ನ ನನಗೆ ನಗಿ ಬರತ್ತಿತ್ತು, ಸುಳ್ಳು ಹೇಳತ್ತೀನಿ ನಾನು, ಅದಕ್ಕೆ ನಗಿ ಬಾ ಬರತ್ತಿತ್ತು ನನಗೆ. ನಾ ತೋರ್ಸಿರೋದು ಅದನ್ನ 10 ನಿಮಿಷ ಬಕೆಟ್ನ್ಯಾಗ ನೆನೆ ಇಟ್ಟು ಇಂದಾಶೆ ಇವ್ರು ನೆನಪು ಮಾಡೋಣ ಹೋಗಿ ತಗೊಂಬಂದಿದ್ದು. ಇವ್ರ ಹೆಸರು ಹೇಳಿದೆ, ಇವ್ರು ಏನಾರ ನಿಜ ಹೇಳ್ತಾರೆ, ಆಮೇಲೆ ನಾ ಅಲ್ಲಂತ ವೀಡಿಯೋದಾಗ ಮಾತಾಡ್ತಾರತ್ ನಾ ಹಂಗೇನಿ, ಆದ್ರೆ ಅವ್ರು ಮಾತಾಡಲಿಲ್ಲ. ಅದಕ್ಕೆ ಇವಾಗ ನಾ ಹೇಳತ್ತನು. ಮತ್ತು ಈ ಒಂದು ಸೆಟ್ ಅರಿಬಿ ಇಷ್ಟು ಚಂದದ ಅಲ್ಲ ಹೇಳಿ ತೋರ್ಸ್ರಿ.
ಮತ್ತು ಇದೊಂದು ಸೀರೆ, ಇದು ಸೀರೆ ತೋರ್ಸ್ರಿ. ಈ ಸೀರೆ ಈ ಕಲರ್ ಇಷ್ಟ ಆಯ್ತು, ಅದಕ್ಕೋಸ್ಕರ ಇದನ್ನ ಒಂದು ಸೀರೆ ತೊಗೊಂಬಂದ್ವಿ. ಇದಿಷ್ಟು ತೊಗೊಂಬಂದ್ವಿ. ಮತ್ತು ಒಂದೊಂದು ಸೆಟ್ ಚಪ್ಪಲ್ ತೊಗೊಂಬಂದು ತೋರಿಸ್ತೀನಿ. ಹೊರಗದ ಕೊಡ್ರಿ, ತೋರಿಸ್ತೀನಿ ಬನ್ನಿ ಗೈಸ್. ನಮ್ಮ ಮನೆಯವ್ರು ಇಂಥ ತೊಗೊಂಡರು, ನಾನು ಇಂಥ ತೊಗೊಂಡನ್ ಗೈಸ್. ಚಲೋದಾವೆಲ್ಲ ಹೇಳಿ ಗೈಸ್. ನನಗೆ ಇವು ಇಷ್ಟ. ಅದು ಅಷ್ಟು ಜೋರು ಚಪ್ಪಲ್ದಾಗ ಇವು ಒಂದಿಟ್ಟು ಪರವಾಗಿಲ್ಲ ಅನ್ನಿಸ್ತು, ಅದಕ್ಕೆ ಇವನ್ ತೊಗೊಂಡ್ವಿ. ಕಾಯಿಪಲ್ಲೆ ಅಷ್ಟು ತೊಗೊಂಬಂದ್ರಿ, ಇದನ್ನಷ್ಟು ತೊಗೊಂಬಂದ್ರಿ, ಮುಗೀತು. ಬಂದ್ವಿ. ನಮ್ಮದು ಬರ್ತನ್ಯಾಗ ಮನ್ಕೊಂದಳು ಗೈಸ್, ಮನೆ ಬರ್ತನ್ಯಾಗ ಮನ್ಕೊಂದಳು. ತೊಗೊಂಬಂದು ಹಾಕಿನಿ, ಎದ್ದು ಓಡಾಡ್ತಾಳೆ ಮನೆ ತುಂಬ. ಇವ್ರನ್ನ ತೋರಿಸ್ತೀನಿ ಗಬ್ರಿ. ಆ ಪಾಪುನು ಬಂದೈತಿ ಗೈಸ್, ಅವ್ರನ್ನೂ ತೋರಿಸ್ತೀನಿ. ಅವರು ಇದ್ರಾಗ ಬಂದ್ರೆ ತೋರಿಸ್ತೀನಿ ಗೈಸ್, ಅವ್ರನ್ನ ಯಾರು ಬಂದಿದಾರಂತ. ಅವ್ರಿಗೆ ಇವನ್ ತೊಗೊಂಬಂದಿರೋದು. ಅವರು ನಮಗೆ ತೊಗೊಂಬಂದಿರು ನಾವು ಅವ್ರ ಮನೆಗೆ ಹೋದಾಗ. ನನಗೂ ನಮ್ಮ ಹುಡುಗರಿಗೆ ಎಲ್ಲರಿಗೂ ತೊಗೊಂಬಂದಿರು ನಾವು ಅಲ್ಲಿ ಹೋದಾಗ. ಅದಕ್ಕೆ ಪಾಪ ಅವ್ರನ್ನ ಹಂಗೆ ಕಳಿಸ್ಬಾರ್ದಲ್ವ, ಅದಕ್ಕೆ ನಮ್ಮ ಕೈಲಾದಷ್ಟು ನಮಗೆ ಎಷ್ಟು ಇದೆ ನಮಗೆ ಅಷ್ಟ್ರಲಾಗ ತೊಗೊಂಬಂದ್ವಿ ಗೈಸ್. ಅಷ್ಟೇ, ಮತ್ತೇನಿಲ್ಲ ಗೈಸ್. ಏನಾರು ಹೊಸ ಚಪ್ಪಲ್ ಕೊಡಿಸ್ಕೊಡ್ತೀನಿ, ಇವ್ನು ಇಲ್ಲೇ ಮನ್ಯಾಗ ಬಿಟ್ಟು ಬಾ ಅಂತೇಳಿ ಅಂದ್ರೆ ನನಗೆ. ನಾ ಇದಕ್ಕೆ ಅವ್ನು ಎಲ್ಲಿ ಬಿಟ್ಟದನ್ ಗೈಸ್ ನೋಡೋಣ ಬನ್ನಿ. ಮನಿಗೆ ಬಿಟ್ಟು ಬಾ ಅಂತೇಳಿ ಅವ್ರು ಅಂದರು. ನಾನು ಎಲ್ಲಿ ನಿಂತಿದ್ನಿ ಅಲ್ಲೇ ಬಿಟ್ಟು ಹೋದ್ನಿ. ನಾನು ಎಲ್ಲಿ ಬಿಟ್ಟದನ್ನ ತೋರಿಸ್ತೀನಿ ಬನ್ನಿ ಗೈಸ್. ತೊಗೊಂಬರಾಕ್ ಹೊಂಟದಾನ ಇವಾಗ. ಇಲ್ಲಿಗೆ ಬಂದಕ್ಕೂ ಹೇರ್ ಗೈಸ್ ನನಗೆ ಅವರು ಹೊಸ ಚಪ್ಪಲ್ ನೀನು ಕೊಡಿಸ್ಕೊಡ್ತೀನಿ, ಇವ್ನು ಇಲ್ಲೇ ಬಿಟ್ಟು ಬಾ ಮನೆಗೆ ಹೋಗಿ ಅಂತ ಅಂದರು. ನಾನು ಮನೆಗೆ ಹೋಗಿ ಎಲ್ಲಿ ಬಿಟ್ಟು ಬರಲಿ ಅಂದಾಕಿನ ಇಲ್ಲೇ ಸೈಡ್ ಕಳೆದು ಬಿಟ್ಟು ಆದ್ನಿ. ಒಂದು ಚಪ್ಪಲ್ ಇಲ್ಲಿ ಬಂದೈತಿ, ಏನೋ ಹೋದಕ್ಕೆ ತೊಗೊಂಡೋಗೈತಿ. ಒಂದು ಇಲ್ಲಿ ಬಂದೈತಿ, ಒಂದು ಇಲ್ಲಿ ಬಿದ್ದೈತಿ. ಇಲ್ಲಿ ಬಿಟ್ಟಿನಿ ಗೈಸ್. ಇಲ್ಲೇ ಐತಿ ನಮ್ಮ ಮನೆ. ಇಲ್ಲಿ ಹೋಗಿ ಕಳೆದು ಬರೋಕ್ಕಾಗಲಿಲ್ಲ ನನಗೆ, ಅಲ್ಲೇ ಕಳೆದು ಹೋದ್ಬಿಟ್ಟು ಹೋಗಿಬಿಟ್ನಿ. ಇವಿನ್ನು ಭಾಳ ದಿವಸ ಬರೋದಿಲ್ಲ ಅಂತೇಳಿ ಇವಾಗ ಇವನ್ ಚಪ್ಪಲ್ ತೊಗೊಂಬಂದ್ವಿ ನೋಡಿ ಗೈಸ್. ನಮ್ಮ ಜ್ಞಾನವ್ರು ಕೊಡಿಸಿರೋದು. ನಾನು ಹೇಳಿಲ್ಲ ಅವ್ರಿಗೆ, ನನಗೆ ಅವ್ರು ಹೇಳಿಲ್ಲ. ಮುಂದೆ ಕುಸು ಹೋದ್ಮೇಲೆ ಹೇಳಿದರು. ಮನ್ಯಾಗೂ ಇವನ್ನ ಹಾಕೋದಾಗಿತ್ತು, ಎಲ್ಲಾರ ಹೊಂಟ್ರು ಇವನ್ನ ಹಾಕೋದಾಗಿತ್ತು. ಇವಾಗ ಇವನ್ನ ಹಾಕೊಂಡು ಹೋಗೋದು ಎಲ್ಲಾರ ಹೊಂಟ್ರೆ. ಲಕ್ಷ್ಮಿ ಅನ್ನೋರು ಕಮೆಂಟ್ ಮಾಡಿದರು ನೈಸ್ ಬ್ಲಾಗ್ ಅಂತ. ತುಂಬ ಖುಷಿ ಆಯಿತು ಹೇಳಬೇಕಂದ್ರೆ, ನಿಜ ತುಂಬ ಖುಷಿ ಆಯಿತು. ನೋಡಿದ್ಕೂ ನಾನು ರಿಪ್ಲೈ ಮಾಡಿದ್ದೀನಿ ಸಿಸ್ಟರ್. ನೀವು ಇದು ಎಷ್ಟು ದೊಡ್ಡವರಿದ್ದೀರೋ ಏನು ಚಿಕ್ಕವರಿದ್ದೀರೋ ನನಗಿಂತ ಗೊತ್ತಿಲ್ಲ ನನಗೆ, ಒಟ್ಟು ನೀವು ಸಿಸ್ಟರ್ ಅಂತಿದ್ದೀನಿ, ಬೇಜಾರಾದರೆ ಕ್ಷಮಿಸಿ. ಈ ವಿಡಿಯೋ ನೋಡ್ತಿದ್ರೆ ನೀವು ಯಾವ, ನನಗೊಂದು ಕ್ಯೂರಿಯಾಸಿಟಿ, ನೀವು ಎಲ್ಲಿಂದ ಬ್ಲಾಗ್ ನೋಡ್ತಿದ್ದೀರಾ ಅಂತ.
ಅದನ್ನು ತಿಳಿಸಿ, ನನಗೆ ಖುಷಿ ಆಗುತ್ತೆ. ನೀವು ಯಾವೂರಿಂದ ನೋಡ್ತಿದ್ದೀರಾ ಬ್ಲಾಗು, ಎಲ್ಲಿಂದ ಕಮೆಂಟ್ ಮಾಡಿದಿರಿ ಅಂತಲೂ ತಿಳಿಸಿ ತಿಳಿಸಿ ಸಿಸ್ಟರ್. ವಿಡಿಯೋ ಮಾಡಾಕತ್ತಾಗಿಂದ್ರೆ ಇಲ್ಲಿ ತನಕನೂ ಚೆನ್ನಾಗಿದೆಯೋ ಇಲ್ಲೋ ಅಂತ ಒಬ್ರೂ ಕಮೆಂಟ್ ಹಾಕಿರ್ಕಿಲ್ಲ. ಬರೀ ಹೇಳಿದರು, ನೋಡೋರು ಹೇಳಿದರು, ಫೋನದು ಹಚ್ಚಿ ಗೊತ್ತಿರೋರು ನೋಡಿದವರು ಹೇಳಿದರು ಅಷ್ಟೇ. ಕಮೆಂಟ್ ಅದು ಯಾರೂ ಮಾಡಿರ್ಕಿಲ್ಲ. ಇಲ್ಲಿವರೆಗೂ ಒಂದು ಕಮೆಂಟ್ ಬಂದಿರ್ಕಿಲ್ಲ. ಇಷ್ಟು ಬ್ಲಾಗ್ದಾಗ ಒಂದು ಕಮೆಂಟು ಬಂದಿರ್ಕಿಲ್ಲ. ಚೆನ್ನಾಗಿಲ್ಲ ಅಂತಲೂ ಬಂದಿರ್ಕಿಲ್ಲ. ವಿಡಿಯೋ ಇಷ್ಟ ಆಗ್ತಿದೆಯೋ ಇಲ್ಲೋ ಅಂತೆಲ್ಲ ಅನ್ನಿಸ್ಬಿಟ್ಟಿತ್ತು ನನಗೆ. ಫಸ್ಟ್ ಕಮೆಂಟ್ ಬಂದಿರೋದೇ ನೈಸ್ ಬ್ಲಾಗ್, ಚೆನ್ನಾಗಿದೆ ಅಂತ ಮಾಡಿದ್ದೀರಾ ಸಿಸ್ಟರ್ ನೀವು, ತುಂಬ ಖುಷಿ ಆಯಿತು. ಬ್ಲಾಗ್ ಇಷ್ಟ ಆಗ್ತಿದೆಯಲ್ಲ ಅಂತ. Thank you, thank you so much. Reply ಮಾಡಿದ್ದೀನಿ ಅಲ್ಲೇ, thanks ಅಂತ ಇಲ್ಲಿ ವಿಡಿಯೋದಾಗೂ ಹೇಳ್ತಿದ್ದೀನಿ. ತುಂಬ ಖುಷಿ ಆಯಿತು ಸಿಸ್ಟರ್. ನೀವು ಯಾವ ಊರಿಂದಾಗ ನೋಡ್ತಿದ್ದೀರಾ ಅಂತಲೂ ಕಮೆಂಟ್ ಮಾಡಿ. ಈ ಬ್ಲಾಗ್ ನೋಡ್ತಿದ್ರೆ, ನೋಡಿದರೆ ನಿಮ್ಗೆ ಗೊತ್ತಾದರೆ ಕಮೆಂಟ್ ಮಾಡಿ, ಯಾವ ಊರಿಂದ ಕಮೆಂಟ್ ಮಾಡಿದ್ದೀರಿ, ನೋಡ್ತಿದ್ದೀರಾ ಅಂತ. ಅದು ಕೇಳಿ ಇನ್ನೂ ಖುಷಿ ಆಗುತ್ತೆ ನನಗೆ ಅಷ್ಟೆ. ಮನೆಗೆ ಒಬ್ಬರು ಪಾಪು ಅವರು ಬರ್ತಿದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರು ಬಂದು ಹೋದರು. ಅದನ್ನು ವಿಡಿಯೋ ಮಾಡ್ಕೋಕ್ಕಾಗಲಿಲ್ಲ ನನಗೆ. ಅವ್ರು ವಿಡಿಯೋದಾಗ ಬರ್ತಾರೋ ಇಲ್ಲೋ ನಂಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಏನು ಅದನ್ನು ವಿಡಿಯೋ ಮಾಡಲಿಲ್ಲ. ಅವರು ಒಟ್ಟಿನಲ್ಲಿ ಬಂದು ಹೋದರು. ಬಂದು ಹೋದ್ಮೇಲೆ ಮನೆ ಹೇಗಿದೆ ಅಂತ ಅದನ್ನು ಬೇಕಾದ್ರೆ ತೋರಿಸ್ತೀನಿ ಗೈಸ್. ಈ ಥರ ಆಗಿದೆ. ನಮ್ಮ ಹುಡುಗರಿಗೆ ಅರ್ಬಿ ತೊಗೊಂಬಂದಾರು. ಈ ಥರ ಇದೆ ಇವಾಗ. ನಮ್ಮದು ಚಾ ಉಳ್ಸ್ಯಾಳ ಇದನ್ನು. ಪುಟ್ಟ ಸಾಲಿಂದ ಬಂದು ನೋಡ್ರಿ. ಹಾಯ್ ಮಾಡತ್ತಿರ ಅವ್ರ. ನಾ ವಿಡಿಯೋ ಚಾಲ ಮಾಡ್ಕೊಡ್ದ ಅಂದ್ರೆ ಮುಗಿಸಿರ ಅವ್ರು ಹಾಯ್ ಅನ್ನೋದು.
ನಾವು ಸ್ಕೂಲ್ನಿಂದ ಬಂದೀವಿ.
ಬಂದರು ನಮ್ಮ ಪುಟ್ಟವ್ರು ಬಂದರು. ಎಲ್ಲಿ ತಳಗ ಇನ್ನ ಖಾಲಿ ಕಾಣತಿಲ್ಲ, ಕತ್ಲಾಗೈತಿ ರೀ ಸರ. ಎಲ್ಲಿಂದ ಬಂದ್ರಿ? ಏನಿದೆ ಆ ಕಡೆಯಿಂದ ಮೋತಿ ಇಟ್ಟಾಗಿರ್ತೈತ್ಲೆ.
ತಿನ್ನಾಕ ಕುಣಿಸ್ಕೊಟ್ಟಿಲ್ಲ.
ಯಾಕ?
ಐತೆ ಮನ್ಯಾಗ.
ಹ್ಞೂ, ಅಲ್ಲಿ ನಮ್ಮ ಮನಿಗೆ ಪಾಪ ಬಂದಿತ್ತಲ್ಲ, ನಿನ್ನಟ ವಯಸ್ಸಿದ್ದ ಅಲ್ಲಿ ಹೋಗಿದ್ದಿಲ್ಲ ನಾವ. ಅವ್ರು ತಿನ್ನಕ್ಕೆ ಬಂದಾರ ನಿನಗೆ. ಹೋಗಿ ತಿನ್ನಕ್ಕೆ ನಡಿ. ಆ ರಕ್ಕಂದ ನೀ ಕೇಳಿ ಆಯ್ಕೆದಳು. ಓಪ ದಾದ ಬನ್ ಬನ್ ಬನ್. ಪುಟ್ಟಿ, ಏನು ನೋಡತ್ಯಪ್ಪ ಹಂಗ? ನಿನಗೆ ಅರಿವಿ ತೊಗೊಂಬಂದಾರ ಅವನು. ಹ್ಞೂ.
ಅರ್ಬಿ ತೊಗೊಂಬಂದಿದ್ದಕ್ಕೆ ಫುಲ್ ಖುಷಿಯಾಗ್ಯಾಳ ನಮ್ಮ ಪುಟ್ಟ. ಬರ್ತೈತೆ ನೋಡತಕ್ಕ ಸಮಾಧಾನ ಇಲ್ಲ. ಓ, ಹಂಗ ನೋಡ್ದ. ಓ, ಉದ್ದಕ್ಕತಿ. ನೀ ದೊಡ್ಡಕ್ಕೆಗಾನ ಬರ್ತೈತತ್ತ, ಇನ್ನಟ್ ಉದ್ದಗಾನ ಬರ್ತೈತೆ ತೊಗೊಂಬಂದಾರ ಅವ್ರು. ಮೊದಲ ಮೊದಲ ಉದ್ದ ತೊಗೊಂಬಂದಾರಪ್ಪ ಅದನ್ನ. ಅವೆರಡು ಮೊದಲ ಉದ್ದ ಉದ್ದದಾವ. ಅವ್ವ ಸೋಗ, ಅವ್ವ ಸೋಗ. ಚಲೋ ಐತಿ ಪುಟ್, ಚಂದ ಐತಿ. ಆಯ್ತು. ಎಲ್ಲ ಹಿಡ್ದು ಹಿಡ್ದು ನೋಡತ್ತಾಳ್ರಿ ಆಕಿ. ನೋಡಲ್ರಿ. ಎಷ್ಟೊಂದು ಅರ್ಬಿ ತೊಗೊಂಬಂದಾರ್ರಿ ಅವ್ರು. ಹ್ಞೂ. ಹಂಗೆ ಉಗಿತಾರವ ಅದನ್ನ. ವ್ಲಾಗ್ ಇಷ್ಟಿತ್ತು ಗೈಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಬ್ಲಾಗ್ದಲ್ಲಿ ಸಿಗ್ತೀವಿ. ಅಲ್ಲಿವರೆಗೆ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅಂದ್ಕೊಂಡಿರೋದೆಲ್ಲವೂ ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ನಡೀಲಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ guys. Bye.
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 Okay, bye.
Okay.
ನಮ್ಮದು ಅಲ್ಲಿ ಆಡಾತಳು. ಓಕೆ, ಬಾಯ್. ಆಯಿತು, ಓಕೆ.